ಅದೆಷ್ಟು ಸಂತಸದ ದಿನಗಳಾಗಿದ್ದವು ಅವು. ಕಳೆದ ದಿನಗಳನ್ನು ಜ್ಞಾಪಿಸಿಕೊಂಡಾಗ ಯಾಮಿನಿಯ ಕಣ್ಗಳು ತುಂಬಿ ಬಂದವು. ಕಾಲೇಜಿಗೆ ಸೇರಿದ್ದ ಪ್ರಾರಂಭದ ದಿನಗಳು. ಹಲವಾರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿದ್ದರೂ ಒಬ್ಬರಿಗೊಬ್ಬರ ಪರಿಚಯವಿರಲಿಲ್ಲ. ನಿಧಾನವಾಗಿ ಪರಿಚಯ ಮಾಡಿಕೊಂಡು ಅವರು ಗೆಳೆತನ ಬೆಳೆಸತೊಡಗಿದರು. ಆದರೆ ನಾಲ್ಕಾರು ದಿನಗಳು ಕಳೆದರೂ ಯಾಮಿನಿಗೆ ಸರಿಹೊಂದುವ ಮಿತ್ರರು ದೊರೆತಿರಲಿಲ್ಲ. ಒಂದಿನ ಯಾಮಿನಿ ಕಾಲೇಜು ತಲುಪುವಾಗ ರೋಹಿತ್ ಕಾಲೇಜಿನ ಗೇಟ್ ಬಳಿ ಸಿಕ್ಕಿದ. ಅವನು ನಗೆ ಬೀರಿ ಹಲೋ ಎಂದು ತನ್ನ ಪರಿಚಯ ಹೇಳಿದ. ಅವನ ನಡವಳಿಕೆ ಯಾಮಿನಿಗೆ ಬಹಳ ಇಷ್ಟವಾಯಿತು. ನನ್ನ ಹೆಸರು ಯಾಮಿನಿ, ನಾನು ಶಾರದಾ ಕಾಲೇಜಿನಿಂದ ಬಂದಿದ್ದೇನೆ. ಅವಳು ರೋಹಿತ್ಗೆ ತನ್ನ ಪರಿಚಯ ತಿಳಿಸ್ಕೊಟ್ಲು. ಪಾಠದ ವಿಷಯದಲ್ಲಿ ರೋಹಿತ್ ಬಹಳ ಚುರುಕಾಗಿದ್ದ. ಲೆಕ್ಚರರ್ ಕೇಳುವ ಪ್ರಶ್ನೆಗಳಿಗೆಲ್ಲ ಪಟಪಟನೆ ಉತ್ತರ ಕೊಡ್ತಾ ಇದ್ದ. ಅವನ ಜಾಣತನ ಮತ್ತು ವಿಷಯದ ಬಗೆಗಿನ ಆಳವಾದ ಜ್ಞಾನ ಯಾಮಿನಿಯ ಮನಸ್ಸನ್ನು ಸೆಳೆಯಿತು. ಬಿಡುವಿನ ಸಮಯದಲ್ಲಿ ಒಮ್ಮೆ ರೋಹಿತ್ ಯಾಮಿನಿಯನ್ನು ಕಾಫಿಗೆ ಕರೆದ. ಯಾಮಿನಿಗೆ ಇಲ್ಲವೆನ್ನಲಾಗಲಿಲ್ಲ. ಇಬ್ಬರು ಕ್ಯಾಂಟೀನ್ಗೆ ಹೋಗಿ ಕುಳಿತರು. ಕಾಫಿ ಕುಡಿಯುವಾಗ ರೋಹಿತ್ ಎವೆ ಇಕ್ಕದೆ ಯಾಮಿನಿಯನ್ನೇ ನೋಡ್ತಾ ಇದ್ದ. ಯಾಮಿನಿಗೆ ಅವನ ದೃಷ್ಟಿಯನ್ನು ಎದುರಿಸುವುದು ಕಷ್ಟವಾಯಿತು. ಆದರೆ ಅವಳ ಎದೆಯಲ್ಲಿ ಸಂತಸದ ಸುಂಟರ ಗಾಳಿ ಅಲೆ ಎಬ್ಬಿಸಿತು. ಕ್ಲಾಸ್ ಮುಗಿಸಿ ಮನೆಗೆ ಹೋಗುವಾಗ ರೋಹಿತ್ ಹತ್ರ ಬಂದು ಪ್ರೀತಿಯಿಂದ ಬಾಯಿ ಹೇಳಿದ. ಯಾಮಿನಿಯ ಮೈ ನವಿರೆದ್ದಿತು. ರಾತ್ರಿಯೆಲ್ಲ ಅವಳ ಕಣ್ಮುಂದೆ ರೋಹಿತನ ಮುಖವೇ ತೇಲಿ ಬರ್ತಾಯಿತು. ಕಣ್ಣು ಮುಚ್ಚಿದರೆ ಅವನು ಜೊತೆಯಲ್ಲಿರುವಂತೆಯೇ ಭಾಸವಾಗ್ತಾಯಿತು. ಮರುದಿನ ಬೆಳಿಗ್ಗೆ ಎಚ್ಚರವಾದಾಗ ಎಂದಿನಂತೆ ಯಾಮಿನಿ ತನ್ನ ಮೊಬೈಲ್ ಚೆಕ್ ಮಾಡಿದ್ಲು. Good morning, have a nice day ಎಂದು ರೋಹಿತ್ ಮೆಸೇಜ್ ಮಾಡಿದ್ದ. ಯಾಮಿನಿ ಬಹಳ ಹೊತ್ತು ಆ ಮೆಸೇಜನ್ನು ನೋಡುತ್ತಾ ಕುಳಿತಿದ್ದಳು. ಅವಳಿಗೆ ರೋಮಾಂಚನವಾಗುತ್ತಿತ್ತು. ಅದಕ್ಕೆ ಉತ್ತರ ಕಳುಹಿಸಬೇಕೆಂದುಕೊಂಡಳು. ಆದರೆ ಏನೆಂದು ಕಳುಹಿಸುವುದು ಎಂದು ಯೋಚಿಸುತ್ತಾ ಕುಳಿತಳು. ಟೈಪ್ ಮಾಡಲು ಹೋದರೆ ಅವಳ ಬೆರಳು ನಡುಗತೊಡಗಿತು. ಅವಳು ಮತ್ತೆ ಆ ಮೆಸೇಜನ್ನು ನೋಡುತ್ತಾ ಕುಳಿತಳು. ಒಂದು ಸುಂದರವಾದ ಉತ್ತರ ಕೊಡಬೇಕೆಂಬ ಆಸೆ, ಆದರೆ ಏನು ಎಂಬುದು ತಿಳಿತಾ ಇಲ್ಲ. ಕಡೆಗೆ ವೆರಿ ಗುಡ್ ಮಾರ್ನಿಂಗ್ ಎಂದು ಟೈಪ್ ಮಾಡಿ ಕಳುಹಿಸಿದ್ಲು. ಯಾಮಿನಿಯ ಬಾಳು ಒಂದು ಹೊಸ ತಿರುವು ಪಡೆದಿತ್ತು. ರೋಹಿತ್ನನ್ನು ಭೇಟಿ ಮಾಡೋದು, ಇಬ್ಬರು ಒಬ್ಬರನ್ನೊಬ್ಬರು ನೋಡುತ್ತಾ ಪ್ರೀತಿಯಿಂದ ಮಾತನಾಡೋದು ನಿತ್ಯ ಪದ್ಧತಿಯಾಯಿತು. ರೋಹಿತ್ನಿಂದಾಗಿ ಯಾಮಿನಿಗೆ ಕಾಲೇಜು ಒಂದು ಅತ್ಯಂತ ಪ್ರಿಯ ಸ್ಥಾನವಾಯಿತು. ಪರಸ್ಪರ ಭೇಟಿ ಮಾಡದಿದ್ದರೆ ಇಬ್ಬರಿಗೂ ನೆಮ್ಮದಿ ಇರ್ತಾ ಇರಲಿಲ್ಲ. ಲೆಕ್ಚರರ್ ಬಾರದೆ ಕ್ಲಾಸ್ ಇಲ್ಲದಿದ್ದಾಗ ಇಬ್ಬರು ಹತ್ತಿರದ ಪಾರ್ಕ್ ಅಥವಾ ಮಾಲ್ಗೆ ಹೋಗಿ ಸುತ್ತಾಡಿ ಬರ್ತಾಯಿದ್ರು. ದಿನಗಳು ಮಜವಾಗಿ ಕಳೀತಾ ಇದ್ದವು. ಕಾಲೇಜಿನಲ್ಲಿ ಅವರ ಬಗ್ಗೆ ಮಾತುಗಳು ಕೇಳಿ ಬರುತ್ತಿದ್ದವು. ಆದರೆ ಅವರು ಅದನ್ನು ಲೆಕ್ಕಿಸಲಿಲ್ಲ. ರೋಹಿತ್ನೊಂದಿಗೆ ಮಾತನಾಡುವಾಗ ಯಾಮಿನಿಗೆ ಅವನ ಬಗ್ಗೆ ತಿಳಿದ ವಿಷಯವೆಂದರೆ ಚಿಕ್ಕಂದಿನಿಂದಲೇ ಅವನ ತಂದೆ ತಾಯಿಯರು ಅಪಘಾತವೊಂದರಲ್ಲಿ ಅಸುನೀಗಿದ್ದರು. ಊರಿನಲ್ಲಿದ್ದ ಚಿಕ್ಕಪ್ಪ ಚಿಕ್ಕಮ್ಮ ಅವನನ್ನು ಬೆಳೆಸಿದ್ದರು. ಇಲ್ಲಿ ಅವನು ಬಾಡಿಗೆ ಕೋಣೆಯೊಂದರಲ್ಲಿ ಇದ್ದುಕೊಂಡು ವಿದ್ಯಾಭ್ಯಾಸ ಮಾಡ್ತಾ ಇದ್ದ.
ರೋಹಿತ್ ಬಹಳ ಬುದ್ಧಿವಂತ ವಿದ್ಯಾರ್ಥಿ. ಅವನ ಸ್ನೇಹದಿಂದ ಯಾಮಿನಿಗೆ ಹೆಚ್ಚು ಅನುಕೂಲವಾಗಿತ್ತು. ಪಾಠ ಪ್ರವಚನ ವಿಷಯದಲ್ಲಿ ಅವಳಿಗೆ ರೋಹಿತ್ನಿಂದ ಬಹಳ ಸಹಾಯ ಸಿಗ್ತಾ ಇತ್ತು. ವಾರಾಂತ್ಯದ ರಜೆ ಮುಗಿಸಿ ಯಾಮಿನಿ ಕಾಲೇಜಿಗೆ ಹೋದಾಗ ರೋಹಿತ್ ಕಾಲೇಜಿಗೆ ಬಂದಿರಲಿಲ್ಲ. ವಿರಾಮದ ನಂತರ ಅವನು ಬಾರದಿದ್ದಾಗ ಯಾಮಿನಿ ತಡೆಯಲಾರದೆ ಅವನಿಗೆ ಫೋನ್ ಮಾಡಿದ್ಲು. ಆದರೆ ಅವನು ಫೋನ್ ಕರೆಗೆ ಉತ್ತರಿಸಲಿಲ್ಲ. ಮತ್ತೆ ಮತ್ತೆ ಪ್ರಯತ್ನಿಸಿದ ನಂತರ ಕಡೆಗೊಮ್ಮೆ ಅತ್ತ ಕಡೆಯಿಂದ ಅವನ ಆಳವಾದ ಧ್ವನಿ ಕೇಳಿ ಬಂತು. ಯಾಮಿನಿ, ನನಗೆ ಜ್ವರ ಬಂದಿದೆ, ಕಾಲೇಜಿಗೆ ಬರಲು ಆಗ್ತಾ ಇಲ್ಲ. ಇದನ್ನು ಕೇಳಿ ಯಾಮಿನಿ ಗಾಬರಿಯಾದ್ಲು. ಡಾಕ್ಟರ್ ಹತ್ರ ಹೋಗಿದ್ದೆಯಾ ಎಂದು ಕಕ್ಕುಲತೆಯಿಂದ ಕೇಳಿದ್ಲು. ಮಾತ್ರೆ ತೆಗೆದುಕೊಂಡಿದ್ದೇನೆ, ನೀನೇನು ಯೋಚನೆ ಮಾಡಬೇಡ, ಹುಷಾರಾದ ಕೂಡಲೇ ಕಾಲೇಜಿಗೆ ಬರ್ತೇನೆ ಎಂದ. ಮರುದಿನ ರೋಹಿತ್ ಕಾಲೇಜ್ಗೆ ಬರಲಿಲ್ಲ. ಯಾಮಿನಿಗೆ ಪಾಠದಲ್ಲಿ ಮನಸ್ಸು ನಿಲ್ಲಲಿಲ್ಲ. ಅವನ ಯೋಚನೆಯೇ ಎಡಬಿಡದೆ ಕಾಡಿತು. ರೋಹಿತ್ ಹೇಗಿದ್ದಾನೋ, ಜ್ವರ ಹೆಚ್ಚಾಗಿದೆಯೋ ಏನೋ, ಒಬ್ಬನೇ ಹೇಗೆ ಇದ್ದಾನೆ, ಊಟಕ್ಕೇನು ಮಾಡ್ತಾನೆ, ಹೋಗಿ ಅವನನ್ನು ನೋಡಬೇಕು ಎಂದುಕೊಂಡು. ರೋಹಿತ್ ಹಿಂದೊಮ್ಮೆ ಹೇಳಿದ್ದ ಗುರುತಿನ ಮೇಲೆ ಯಾಮಿನಿ ಕಷ್ಟಪಟ್ಟು ಅವನ ಕೋಣೆಯನ್ನು ತಲುಪಿದ್ಲು. ಒಂದಷ್ಟು ಸಲ ಬಾಗಿಲು ತಟ್ಟಿದ ನಂತರ ರೋಹಿತ್ ಮೆಲ್ಲನೆ ಎದ್ದು ಬಂದು ಬಾಗಿಲು ತೆರೆದ. ಜ್ವರದಿಂದ ಅವನ ಮೈ ಸುಡ್ತಾ ಇತ್ತು. ಹಾಸಿಗೆಯ ಮೇಲೆ ಕುಳಿತುಕೊಳ್ಳಲು ಅವನಿಗೆ ಆಗ್ತಾ ಇರಲಿಲ್ಲ. ಅವನ ಸ್ಥಿತಿ ಕಂಡು ಯಾಮಿನಿಗೆ ದುಃಖ ಕೋಪ ಒಟ್ಟಿಗೆ ಬಂದ್ವು. ಇಷ್ಟೊಂದು ಜ್ವರ ಇದೆ, ನೀನು ಕೇಳಲೇ ಇಲ್ವಲ್ಲ, ಮಾತ್ರೆ ತೆಗೆದುಕೊಂಡೆಯಾ, ಮನೆಯವರಿಗೆ ತಿಳಿಸಿದ್ದೀಯಾ ಎಂದು ಕೇಳಿದಳು. ರೋಹಿತ್ ಅರೆ ತೆರೆದ ಕಣ್ಣುಗಳಿಂದ ಅವಳನ್ನು ನೋಡುತ್ತಾ, ಇಲ್ಲ, ಚಿಕ್ಕಪ್ಪನಿಗೆ ತೊಂದರೆ ಕೊಡಲು ಮನಸ್ಸಾಗ್ಲಿಲ್ಲ, ಡಾಕ್ಟರ್ ಹತ್ರ ಹೋಗಲು ಶಕ್ತಿ ಇಲ್ಲ. ಎರಡೇ ದಿನಗಳಿಗೆ ರೋಹಿತ್ ಬಲಹೀನನಾಗಿದ್ದ. ಕಣ್ಣುಗಳ ಕೆಳಗೆ ಕಪ್ಪು ವರ್ತುಲ ಮೂಡಿತ್ತು. ಅವನು ಏನೂ ತಿಂದಿರಲಿಲ್ಲ, ಯಾಕಂದ್ರೆ ಅವನೇ ಸ್ವಂತ ಅಡುಗೆ ಮಾಡ್ಕೋಬೇಕಿತ್ತು. ಹೋಟೆಲ್ನಿಂದ ತಂದಿದ್ದ ತಿಂಡಿ ಸ್ಟೂಲ್ ಮೇಲೆ ಇತ್ತು, ಅದು ಒಣಗಿ ಹೋಗಿತ್ತು. ಅರ್ಧ ಖಾಲಿಯಾಗಿದ್ದ ಬಿಸ್ಕೆಟ್ ಪ್ಯಾಕೆಟ್ ಒಂದು ಪಕ್ಕದಲ್ಲಿತ್ತು. ಕೋಣೆಯ ಸಾಮಾನುಗಳೆಲ್ಲ ಅಸ್ತವ್ಯಸ್ತವಾಗಿ ಬಿದ್ದಿದ್ದವು. ಇದನ್ನೆಲ್ಲ ನೋಡಿ ಯಾಮಿನಿಗೆ ಸುಮ್ಮನೆ ಕೂರಲಾಗ್ಲಿಲ್ಲ. ಅವಳು ಕೋಣೆಯನ್ನು ಸ್ವಚ್ಛಗೊಳಿಸಿದ್ಲು. ರೋಹಿತ್ ಬೇಡ ಬೇಡವೆಂದು ತಡೆಯಲು ಪ್ರಯತ್ನಿಸಿದ. ಆದರೆ ಅವನಿಗೆ ಮಲಗಲು ಹೇಳಿ ಅವಳು ತನ್ನ ಕೆಲಸ ಮುಂದುವರಿಸಿದ್ಲು. ಆಮೇಲೆ ಅಂಗಡಿಗೆ ಹೋಗಿ ಬ್ರೆಡ್ ಮತ್ತು ಹಾಲನ್ನು ತಂದು ಅವನಿಗೆ ತಿನ್ನಿಸಿದ್ಲು. ಆದರೆ ರೋಹಿತ್ಗೆ ಹೆಚ್ಚು ತಿನ್ನಲಾಗ್ಲಿಲ್ಲ. ಯಾಮಿನಿ ಹತ್ರದಲ್ಲಿದ್ದ ಕ್ಲಿನಿಕ್ಗೆ ಹೋಗಿ ಮಾತ್ರೆ ತಂದು ರೋಹಿತ್ಗೆ ಕೊಟ್ಲು. ಸಾಯಂಕಾಲದವರೆಗೂ ಅವನ ಬಳಿಯೇ ಕುಳಿತಳು. ತನಗಾಗಿ ಇವಳು ಎಷ್ಟೆಲ್ಲ ಮಾಡುತ್ತಿದ್ದಾಳೆಂದು ರೋಹಿತ್ಗೆ ಕಣ್ಣು ತುಂಬಿ ಬಂತು. ನನ್ನ ಕೈಲಾದಷ್ಟು ಮಾಡ್ತೇನೆ, ನೀನು ನೊಂದ್ಕೋಬೇಡ ಎಂದು ಅವಳು ರೋಹಿತ್ಗೆ ಸಮಾಧಾನ ಹೇಳಬೇಕಾಯ್ತು. ನೀನೆಷ್ಟು ಒಳ್ಳೆಯವಳು ಯಾಮಿನಿ. ಅಪ್ಪ ಅಮ್ಮ ಚಿಕ್ಕಂದಿನಿಂದಲೇ ನನ್ನನ್ನು ಬಿಟ್ಟು ಹೊರಟು ಹೋದರು. ನನಗೆ ಪ್ರೀತಿ ಎನ್ನುವುದೇ ತಿಳಿದಿಲ್ಲ. ಅದಕ್ಕಾಗಿ ನಾನು ಕಾತರಿಸ್ತಾ ಇದ್ದೆ. ಚಿಕ್ಕಪ್ಪ ಚಿಕ್ಕಮ್ಮ ನನ್ನನ್ನು ಬೆಳೆಸಿದ್ರು ನಿಜ, ಆದರೆ ನಾನವರಿಗೆ ಒಂದು ಹೊರೆಯಾಗಿದ್ದೆ. ಅವರಿಂದ ನನಗೆಂದು ಪ್ರೀತಿ ಸಿಗಲಿಲ್ಲ. ನೀನು ನನಗೆ ಪರಿಚಯವಾದ ಮೇಲೆ, ನನ್ನ ಜೀವನದಲ್ಲಿ ನೀನು ಬಂದ ಮೇಲೆ ಪ್ರೀತಿ ಏನು ಅನ್ನೋದು ನನಗೆ ತಿಳಿಯಿತು. ನಿನ್ನ ಪ್ರೀತಿ, ನಿನ್ನ ಉಪಚಾರ ಎಲ್ಲವನ್ನು ನೋಡಿದಾಗ ನನ್ನ ಅಪ್ಪ ಅಮ್ಮನ ನೆನಪಾಗ್ತಾ ಇದೆ. ರೋಹಿತ್ ಕೆನ್ನೆ ಮೇಲೆ ನೀರು ಹರಿಯಿತು.
ಸಾಕು ರೋಹಿತ್, ಇದನ್ನೆಲ್ಲ ಯೋಚಿಸುವ ಸಮಯ ಇದಲ್ಲ. ನಿನ್ನ ಆರೋಗ್ಯದ ಕಡೆ ಗಮನ ಕೊಡು. ನೀನು ಒಂಟಿ ಅಂತ ಅಂದ್ಕೋಬೇಡ, ನಾನು ನಿನ್ನ ಜೊತೆ ಇರುತ್ತೇನೆ ಎಂದು ಹೇಳುತ್ತಾ ಯಾಮಿನಿ ತನ್ನ ದುಪ್ಪಟ್ಟದಿಂದ ಅವನ ಕಣ್ಣೀರು ಒರೆಸಿದ್ಲು. ರೋಹಿತ್ ಸ್ವಲ್ಪ ಹೊತ್ತು ಕಣ್ಣು ಮುಚ್ಚಿ ಮಲಗಿದ. ಯಾಮಿನಿ ಅವನ ಬಳಿಯೇ ಕುಳಿತಿದ್ದಳು. ಸಂಜೆಯಾಗುತ್ತಿದ್ದಂತೆ ಔಷಧಿಯ ಪ್ರಭಾವದಿಂದ ರೋಹಿತ್ ಬೆವರಿದ. ಜ್ವರ ಕೊಂಚ ಕಡಿಮೆಯಾಗಿತ್ತು. ಯಾಮಿನಿ ಹೊರಡಲು ಎದ್ದಳು. ನಾನೀಗ ಹೊರಡ್ತೇನೆ, ರಾತ್ರಿ ಬ್ರೆಡ್ ಮತ್ತು ಹಾಲು ತಿಂದು ಮಾತ್ರೆ ತೆಗೆದುಕೋ. ಏನಾದರೂ ತೊಂದರೆ ಆದರೆ ಫೋನ್ ಮಾಡು, ಸಂಕೋಚ ಪಡ್ಕೋಬೇಡ. ಯಾಮಿನಿ ಮನೆಗೆ ಹೋದ ಮೇಲೆಯೂ ಅವನದ್ದೇ ಚಿಂತೆ ಕಾಡ್ತಾ ಇತ್ತು. ರಾತ್ರಿ ಎಲ್ಲರೂ ಮಲಗಿದ ಮೇಲೆ ರೋಹಿತ್ಗೆ ಫೋನ್ ಮಾಡಿ ವಿಚಾರಿಸಿದ್ಲು. ಆರಾಮವಾಗಿದ್ದೇನೆಂದು ಅವನು ತಿಳಿಸಿದಾಗ ಯಾಮಿನಿಗೆ ನೆಮ್ಮದಿಯಾಯಿತು. ಮರುದಿನ ಅವಳು ರೋಹಿತ್ನನ್ನು ನೋಡಲು ಹೋದ್ಲು. ಮನೆಯಲ್ಲಿ ಯಾರಿಗೂ ತಿಳಿಯದಂತೆ ಅವನಿಗೆ ತಿನ್ನಲು ತಿಂಡಿಯನ್ನು ತೆಗೆದುಕೊಂಡು ಬಂದಿದ್ಲು. ಸಂಜೆಯವರೆಗೂ ಅವನ ಜೊತೆ ಇದ್ಲು. ಅಂತೂ ನಾಲ್ಕನೆಯ ದಿನ ರೋಹಿತ್ಗೆ ಜ್ವರ ಬಿಟ್ಟಿತು. ಯಾಮಿನಿಯ ಸಾನ್ನಿಧ್ಯ ಅವನಿಗೆ ಹೊಸ ಹುರುಪನ್ನು ನೀಡಿತು. ಐದನೇ ದಿನ ಅವನು ಕಾಲೇಜ್ಗೆ ಬಂದಾಗ ಯಾಮಿನಿಗೆ ಬಹಳ ಸಂತೋಷವಾಯಿತು. ಇದಾದ ನಂತರ ಯಾಮಿನಿ ಮತ್ತು ರೋಹಿತ್ ಈಗ ಅತ್ಯಂತ ಆತ್ಮೀಯರಾಗಿದ್ದರು. ಹೀಗೆ 3 ವರ್ಷಗಳು ಉರುಳಿದ್ದು ಅರಿವಾಗಲೇ ಇಲ್ಲ. ಸಂತಸದ ಹಕ್ಕಿ ಪಟಪಟನೆ ರೆಕ್ಕೆ ಬಡಿದು ಹಾರ್ತಾ ಇತ್ತು. ಡಿಗ್ರಿಯ ಕೊನೆಯ ಪರೀಕ್ಷೆ ಮುಗಿದು ವಿದ್ಯಾಭ್ಯಾಸ ಒಂದು ಹಂತ ಮುಟ್ಟಿದಾಗ ವಿದ್ಯಾರ್ಥಿ ಮಿತ್ರರು ಚದುರುವ ದಿನ ಸಮೀಪಿಸಿತು. ತಮ್ಮ ತಮ್ಮ ಆಯ್ಕೆಯಂತೆ ಅವರೆಲ್ಲ ಬೇರೆ ಬೇರೆಯಾದರು. ರೋಹಿತ್ ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ಕಾಲೇಜಿಗೆ ಅರ್ಜಿ ಸಲ್ಲಿಸಿದ. ಆದರೆ ಯಾಮಿನಿಗೆ ಆ ಅವಕಾಶ ಇರಲಿಲ್ಲ. ಅವಳ ಮನೆಯವರು ಡಿಗ್ರಿ ಮಾಡಿದ್ದಾಯಿತು ಸಾಕು ಎಂದಾಗ ಅವಳು ಮನೆಯಲ್ಲಿಯೇ ಉಳಿಯಬೇಕಾಯಿತು. ರೋಹಿತ್ನನ್ನು ಭೇಟಿ ಮಾಡುವುದು ಕಷ್ಟವಾಯಿತು. ಅವಳಿಗೆ ಸದಾ ರೋಹಿತ್ನ ನೆನಪು ಕಾಡುತ್ತಿತ್ತು. ಅವನ ಜೊತೆ ಇಲ್ಲದೆ ಅವಳಿಗೆ ಯಾವುದರಲ್ಲಿಯೂ ಆಸಕ್ತಿ ಇರಲಿಲ್ಲ. ಯಾಮಿನಿ ತಾಯಿ ತಂದೆಗೆ ಒಬ್ಳೇ ಮಗಳು. ಮಗಳ ಮದುವೆ ಮಾಡಿ ಜವಾಬ್ದಾರಿ ಮುಗಿಸಬೇಕೆಂದು ತಂದೆ ತಾಯಿ ಯೋಚಿಸ್ತಾ ಇದ್ರು. ಆದ್ರಿಂದಲೇ ಅವಳ ವಿದ್ಯಾಭ್ಯಾಸವನ್ನು ಅಲ್ಲಿಗೆ ನಿಲ್ಲಿಸಿ ಯೋಗ್ಯ ಹುಡುಗರ ಬಗ್ಗೆ ವಿಚಾರಿಸತೊಡಗಿದರು. ಈಗ ಯಾಮಿನಿ ಕಾರಣವಿಲ್ಲದೆ ಮನೆಯಿಂದ ಹೊರಗೆ ಹೋಗುವಂತಿರಲಿಲ್ಲ. ರೋಹಿತ್ನನ್ನು ನೋಡದೆ ದಿನಗಳು ವರ್ಷಗಳಾದಂತೆ ಅವಳಿಗೆ ಭಾಸವಾಯಿತು. ಅವನನ್ನು ಭೇಟಿ ಮಾಡುವಂತಿರಲಿಲ್ಲ. ಅವನನ್ನು ಸಂಪರ್ಕಿಸಲು ಮೊಬೈಲ್ ಫೋನ್ ಒಂದೇ ಸಾಧನವಾಗಿತ್ತು. ಸಾಧ್ಯವಾದಾಗೆಲ್ಲ ರೋಹಿತ್ಗೆ ಫೋನ್ ಮಾಡ್ತಾ ಇದ್ಲು. ನಿನ್ನನ್ನು ಬಿಟ್ಟಿರಲಾರೆ, ಏನಾದರೂ ಮಾಡು ಎಂದು ಕೇಳ್ತಾ ಇದ್ಲು. ಆದರೆ ರೋಹಿತ್ ಅಸಹಾಯಕನಾಗಿದ್ದ. ಮನೆಯಲ್ಲಿ ತಂದೆ ತಾಯಿ ಮದುವೆಯ ಬಗ್ಗೆ ಚರ್ಚಿಸುತ್ತಿದ್ದರೆ ಯಾಮಿನಿಗೆ ಸಂಕಟವಾಗುತ್ತಿತ್ತು. ರೋಹಿತ್ನಿಂದ ದೂರವಾಗುವ ಯೋಚನೆ ಬಂದಾಗ ಅವಳು ತಳಮಳಿಸುತ್ತಿದ್ದಳು. ರೋಹಿತ್ನ ಬಗ್ಗೆ ತಂದೆ ತಾಯಿಗೆ ತಿಳಿಸುವ ಧೈರ್ಯ ಅವಳಿಗಿರಲಿಲ್ಲ. ಅವಳ ತಂದೆ ಪೊಲೀಸ್ ಇಲಾಖೆಯಲ್ಲಿದ್ದರು. ಜೋರ್ ಜಬರ್ದಸ್ತಿನ ವ್ಯಕ್ತಿ. ಮಗಳ ಮೇಲೆ ಎಂದು ಕೋಪ ತೋರಿಸಿಲ್ಲದಿದ್ದರೂ ಅವರ ಸ್ವಭಾವವನ್ನು ಅರಿತಿದ್ದ ಯಾಮಿನಿ ತಂದೆಯ ಮುಂದೆ ಚಕಾರವೆತ್ತಲು ಅಂಜುತ್ತಿದ್ದಳು. ಮದುವೆಗೆ ಅನೇಕ ಪ್ರಸ್ತಾಪಗಳು ಬಂದರೂ ಒಂದಲ್ಲ ಒಂದು ಕಾರಣದಿಂದ ಅವು ಸರಿಹೊಂದುತ್ತಿರಲಿಲ್ಲ.
ಹೀಗೆ ವರ್ಷವೇ ಕಳೆದು ಹೋಯಿತು. ಕಡೆಗೆ ಡಾಕ್ಟರ್ ವರನ ಸಂಬಂಧ ಸರಿ ಹೋಗಬಹುದೆಂಬ ಸೂಚನೆ ಕಂಡು ಬಂದಾಗ ಯಾಮಿನಿ ಅಧೀರಳಾದ್ಲು. ಹೇಗೋ ಮಾಡಿ ರೋಹಿತ್ನನ್ನು ಭೇಟಿ ಮಾಡಿ ಅಳುತ್ತಾ ಅಳುತ್ತಾ ವಿಷಯ ತಿಳಿಸಿದ್ಲು. ಅದನ್ನು ಕೇಳಿ ರೋಹಿತ್ ಕೂಡ ವಿಹ್ವಲನಾದ. ರೋಹಿತ್, ನೀನು ನಮ್ಮ ತಂದೆಯೊಡನೆ ನನ್ನನ್ನು ಮದುವೆ ಮಾಡಿಕೊಳ್ಳಲು ಕೇಳು, ನೀನಿಲ್ಲದೆ ನಾನು ಬದುಕಿರಲಾರೆ ಎಂದು ಹೇಳಿದ್ಲು. ರೋಹಿತ್ ಕೊಂಚ ಯೋಚಿಸುತ್ತಾ ನಿರಾಶೆಯ ಧ್ವನಿಯಲ್ಲಿ, ಯಾಮಿನಿ, ಬದುಕಿನಲ್ಲಿ ನನ್ನವರೆಂಬುವವರು ಯಾರೂ ಇಲ್ಲ. ನನಗೆ ನಿಲ್ಲಲು ಸರಿಯಾದ ನೆಲೆಯಿಲ್ಲ. ನನ್ನ ವಿದ್ಯಾಭ್ಯಾಸ ಇನ್ನೂ ಮುಗಿದಿಲ್ಲ. ಹೀಗಿರುವಾಗ ನಾನು ಯಾವ ಬಾಯಿಯಿಂದ ನಿನ್ನನ್ನು ಮದುವೆ ಮಾಡಿಕೊಳ್ಳಲು ಕೇಳಲಿ? ನನ್ನ ಕಾಲ ಮೇಲೆ ನಾನು ನಿಲ್ಲುವಂತೆ ಆಗುವವರೆಗೆ ನೀನು ಹೇಗಾದರೂ ಮಾಡಿ ಮದುವೆಯನ್ನು ಮುಂದೂಡಿಸು. ಆಮೇಲೆ ನಾನೇ ಬಂದು ನಿನ್ನ ಕೈ ಹಿಡಿಯಲು ಅನುಮತಿ ಪಡೆಯುತ್ತೇನೆ ಎಂದ. ಹಾಗೆ ಮಾಡಲು ಸಾಧ್ಯವಿದ್ದಿದ್ದರೆ ನಾನು ಖಂಡಿತ ಮಾಡ್ತಾ ಇದ್ದೆ. ಅಯ್ಯೋ, ನನ್ನಿಂದ ಏನೂ ಮಾಡಲು ಆಗ್ತಾ ಇಲ್ಲ. ನಿನಗೋಸ್ಕರ ನಾನು ಕಡೆ ಗಳಿಗೆಯವರೆಗೆ ಕಾಯ್ತೇನೆ. ನಿನ್ನನ್ನು ಬಿಟ್ಟು ನಾನು ಬೇರೆಯವರನ್ನು ಮದುವೆಯಾಗುವುದಿಲ್ಲ. ನೀನು ಸಿಗದಿದ್ದರೆ ನಾನು ಪ್ರಾಣ ಬಿಡ್ತೇನೆ. ಯಾಮಿನಿಯ ರೋದನಕ್ಕೆ ಕೊನೆಯಿರಲಿಲ್ಲ. ಹೆದರಿದ ರೋಹಿತ್, ದುಡುಕಬೇಡ ಯಾಮಿನಿ, ನಿನ್ನನ್ನು ಬಿಟ್ಟಿರಲು ನನ್ನಿಂದಲೂ ಆಗದು. ಆದರೆ ನಾವು ಸ್ವಲ್ಪ ಕಾಯಬೇಕಾಗುತ್ತದೆ. ನನಗೊಂದು ಕೆಲಸ ದೊರೆತ ಕೂಡಲೇ ನಾನು ನಿಮ್ಮ ಮನೆಗೆ ಬರುತ್ತೇನೆ ಎಂದ. ರೋಹಿತ್ ಕೊಟ್ಟ ಆಶ್ವಾಸನೆಯಿಂದ ಯಾಮಿನಿಗೆ ಕೊಂಚ ನೆಮ್ಮದಿಯಾಯಿತು. ಇಷ್ಟು ದಿನಗಳು ಕಾಲ ತಳ್ಳಿದಂತೆ ಇನ್ನಷ್ಟು ದಿನಗಳು ಮದುವೆ ಮುಂದೆ ಹೋಗ್ತಾ ಇರಲಿ ಎಂದು ಪ್ರಾರ್ಥಿಸುತ್ತಾ ಅವಳು ಮನೆ ಸೇರಿದ್ಲು. ಆದರೆ ಅವಳ ಪ್ರಾರ್ಥನೆ ಫಲಿಸಲಿಲ್ಲ. ಕೆಲವು ದಿನಗಳ ನಂತರ ಯಾಮಿನಿಯನ್ನು ನೋಡಲು ಹುಡುಗನ ಕಡೆಯವರು ಬರುವ ಭಾನುವಾರ ಬರುವವರೆಂದು ಅವಳ ತಾಯಿ ತಿಳಿಸಿದರು. ಯಾಮಿನಿಗೆ ಭೂಮಿ ಬಿರಿದಂತೆ ಭಯವಾಯಿತು. ಅವಳು ದಿಕ್ಕು ತೋಚದೆ ರೋಹಿತ್ಗೆ ಫೋನ್ ಮಾಡಿದ್ಲು. ಆದರೆ ಇದೇನಾಯಿತು? ಯಾಮಿನಿ ಪದೇ ಪದೇ ಕಾಲ್ ಮಾಡಿದ್ರೂ ರಿಂಗ್ ಆಗ್ತಾ ಇದೆಯೇ ಹೊರತು ರೋಹಿತ್ ರಿಸೀವ್ ಮಾಡ್ತಾ ಇಲ್ಲ. ರೋಹಿತ್ಗೆ ಏನಾಗಿದೆ, ಫೋನ್ ಯಾಕೆ ತೆಗಿತಾ ಇಲ್ಲ ಎಂದು ಅವಳಿಗೆ ಚಿಂತೆಯಾಯಿತು. ಬಹುಶಃ ಅವನು ಯಾವುದೋ ಕೆಲಸದಲ್ಲಿ ತೊಡಗಿರಬಹುದು ಎಂದುಕೊಂಡು ಯಾಮಿನಿ ಒಂದಷ್ಟು ಹೊತ್ತಿನ ನಂತರ ಕಾಲ್ ಮಾಡಿದ್ಲು. ಆದರೆ ಆಗಲೂ ಅವನು ರಿಸೀವ್ ಮಾಡಲಿಲ್ಲ. ಎಂದೂ ಹೀಗಾಗಿರಲಿಲ್ಲ. ಯಾಮಿನಿ ಫೋನ್ ಮಾಡಿದ್ದಾಗೆಲ್ಲ ಅವನು ತಕ್ಷಣ ರಿಸೀವ್ ಮಾಡ್ತಾ ಇದ್ದ. ಮಿಸ್ಡ್ ಕಾಲ್ ಕಂಡರೆ ತಾನೇ ಕಾಲ್ ಬ್ಯಾಕ್ ಮಾಡ್ತಾ ಇದ್ದ. ಆದರೆ ಈಗ ನಡುರಾತ್ರಿಯಾದರೂ ರೋಹಿತ್ ಸಂಪರ್ಕಕ್ಕೆ ಸಿಗದಿದ್ದಾಗ ಅವಳು ಹತಾಶಳಾದ್ಲು. ಆದರೆ ಪ್ರಯತ್ನ ಮಾತ್ರ ಬಿಡಲಿಲ್ಲ. ಕಡೆಗೆ ಫೋನ್ ಸ್ವಿಚ್ ಆಫ್ ಎಂಬ ಸಂದೇಶ ಬಂದಾಗ ಅವಳ ಕಣ್ಣೀರು ಕಟ್ಟೆ ಒಡೆಯಿತು. ಮಾರನೇ ದಿನ ತಂದೆ ಡ್ಯೂಟಿಗೆ ಹೋದ ನಂತರ ಯಾಮಿನಿ ಏನೋ ಒಂದು ನೆಪ ಮಾಡಿಕೊಂಡು ಮನೆಯಿಂದ ಹೊರಗೆ ಹೊರಟು ರೋಹಿತನ ಕೋಣೆಯ ಬಳಿ ಬಂದಳು. ಬಾಗಿಲಿಗೆ ಬೀಗ ಬಿದ್ದಿರುವುದನ್ನು ಕಂಡು ಅವಳ ಎದೆ ಧಸಕ್ಕೆಂದಿತು. ಅಕ್ಕಪಕ್ಕದವರನ್ನು ವಿಚಾರಿಸಿದಾಗ ಅವನು ರೂಮ್ ಖಾಲಿ ಮಾಡಿ ಹೊರಟು ಹೋದನೆಂದು ತಿಳಿದು ಬಂದಿತು. ಎಲ್ಲಿಗೆ ಹೋದನೆಂದು ಹೇಳುವವರಿಲ್ಲ. ಅವಳು ನಿರಾಶೆಯಿಂದ ಕುಸಿದು ಕುಳಿತಳು. ಈಗ ಏನ್ ಮಾಡಲಿ, ಯಾರನ್ನು ಕೇಳಲಿ? ರೋಹಿತ್ ಒಂದು ಮಾತು ತಿಳಿಸದೆ ಹೊರಟು ಹೋಗಿರುವವನಲ್ಲ. ಅವನು ಹೀಗೆ ಮಾಡಬಹುದೆಂದು ಯಾಮಿನಿಗೆ ನಂಬಲು ಸಾಧ್ಯವಾಗಲಿಲ್ಲ.
ಭಾನುವಾರ ಬೆಳಗಾಗುತ್ತಿದ್ದಂತೆ ಅವಳ ಎದೆ ಡವಗುಟ್ಟಿತು. ರಾತ್ರಿಯೆಲ್ಲ ಅವಳಿಗೆ ನಿದ್ರೆ ಬಂದಿರಲಿಲ್ಲ. ಹುಡುಗನ ಕಡೆಯವರು ಒಪ್ಪಿಬಿಟ್ರೆ ಏನು ಮಾಡುವುದು? ತಾನು ಬೇಡವೆನ್ನಲು ಏನು ಕಾರಣ ಕೊಡುವುದು? ಯಾಮಿನಿಗೆ ಒಂದು ತಿಳಿಯದಾಗಿತ್ತು. ಅವರಿಗೇನಾದರೂ ತೊಂದರೆಯಾಗಿ ಇಲ್ಲಿಗೆ ಬರುವುದು ತಪ್ಪಲಿ ಎಂದು ಆಶಿಸಿದ್ಲು. ಆದರೆ ಅವಳ ಆಶೆ ಈಡೇರಲಿಲ್ಲ. ತಾಯಿಯ ಆದೇಶದಂತೆ ಒಲ್ಲದ ಮನಸ್ಸಿನಿಂದ ಅಲಂಕರಿಸಿಕೊಂಡ್ಳು. ಬಂದವರ ಮುಂದೆ ಕೂರಬೇಕಾದಾಗ ಅವಳ ಹೃದಯ ಚೀರಿತು. ರೋಹಿತ್ನಿಂದ ದೂರ ಉಳಿಯಲು ಅವಳಿಂದ ಆಗ್ತಾ ಇರಲಿಲ್ಲ. ಆದರೆ ಅವಳೇನು ಮಾಡಬಲ್ಲಲು? ಇಂತಹ ಕಠಿಣ ಪರಿಸ್ಥಿತಿಯಲ್ಲಿ ರೋಹಿತ್ ಅವಳಿಗೆ ಯಾವೊಂದು ವಿಚಾರ ತಿಳಿಸದೆ ಮಾಯವಾಗಿದ್ದ. ಅವನು ಕೇವಲ ಪ್ರೀತಿಯ ಆಟವಾಡಿದನೆ. ಪ್ರೀತಿಯನ್ನು ಮುನ್ನಡೆಸುವ ಮತ್ತು ಜವಾಬ್ದಾರಿ ಹೊರುವ ಸಮಯ ಬಂದಾಗ ಅವಳ ಕೈಬಿಟ್ಟು ಹೊರಟು ಹೋಗಿದ್ದ. ಇದೆಂತಹ ಪ್ರೀತಿಯವನದು? ಹುಡುಗನ ಕಡೆಯವರಿಗೆ ತಾನು ಒಪ್ಪಿಗೆಯಾಗದಿರಲಿ ಎಂದು ಯಾಮಿನಿ ಬಯಸ್ತಾ ಇದ್ದರೆ ಅವಳ ಬಯಕೆಗೆ ಕೊಡಲಿ ಪೆಟ್ಟು ಬಿದ್ದಿತು. ಹುಡುಗಿ ತಮಗೆಲ್ಲ ಒಪ್ಪಿಗೆ ಎಂದು ಅವರ ಕಡೆಯಿಂದ ಸಂದೇಶ ಬಂದಿತು. ರೋಹಿತ್ನನ್ನು ಬಿಟ್ಟು ಬೇರೆ ಯಾರಿಗೂ ಅವಳ ಮನಸ್ಸು ಕೊಡಲಾರಳು. ಆದರೆ ರೋಹಿತ್ ಅದ್ಯಾವ ಲೋಕದಲ್ಲಿ ಮರೆಯಾಗಿರುವನೋ ಗೊತ್ತಿಲ್ಲ. ತನ್ನ ಪ್ರೀತಿಯ ಕಟ್ಟಡ ಕುಸಿಯುವುದನ್ನು ಅವಳಿಂದ ತಡೆಯಲಾಗುತ್ತಿಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ಅವಳು ಒಂಟಿಯಾಗಿ ತನ್ನ ಭಾವನೆಗಳೊಂದಿಗೆ ತೊಳಲಬೇಕಾಗಿದೆ. ರೋಹಿತ್ ಹೀಗ್ಯಾಕೆ ಮಾಡಿದ? ತನ್ನ ಪ್ರೀತಿಯನ್ನು ಅವನು ಟೈಮ್ ಪಾಸ್ಗೆಂದು ಬಳಸಿಕೊಂಡನೆ? ಯಾಮಿನಿ ಮನದಲ್ಲಿ ನೆನೆಸಿ ಗೋಳಿಟ್ಟಳು. ಮನೆಯಲ್ಲಿ ಸಂತೋಷ ಹರಡಿತು. ಯಾಮಿನಿಯ ತಾಯಿ ತಮ್ಮ ನೆಂಟರಿಷ್ಟರಿಗೆ ಫೋನ್ ಮಾಡಿ ವಿಷಯ ತಿಳಿಸ್ತಾ ಇದ್ರು. ಅವಳ ತಂದೆ ವಿವಾಹದ ಏರ್ಪಾಟುಗಳ ಬಗ್ಗೆ ಆಲೋಚಿಸ್ತಾ ಇದ್ರು. ಆದರೆ ಯಾಮಿನಿಯ ಮನಸ್ಸು ನರಳ್ತಾ ಇತ್ತು. ಅವಳ ಮನದ ತುಂಬ ರೋಹಿತನೇ ತುಂಬಿದ್ದ. ಅವನನ್ನು ಮರೆಯಲು ಅವಳಿಗಾಗ್ತಾ ಇರಲಿಲ್ಲ. ಹಾಗಿರುವಾಗ ಬೇರೆಯವರನ್ನು ವರಿಸುವುದು ನ್ಯಾಯವೇ ಎಂದು ಚಿಂತಿಸಿ ಬಳಲಿದಳು. ಕಪ್ಪನೆಯ ಕಾರ್ಮೋಡದಂಚಿನಲ್ಲಿ ಇದ್ದಕ್ಕಿದ್ದಂತೆ ಸೂರ್ಯಕಿರಣ ಮೂಡಿಬಂದಿತು. ವರನ ಕಡೆಯವರು ಯಾಕೋ ಹಿಂತೆಗೆಯುತ್ತಿರುವ ಸೂಚನೆ ತೋರಿತು. ನಂತರ ತಿಳಿದು ಬಂದ ಸುದ್ದಿ ಎಂದರೆ ಹೆಚ್ಚಿನ ವರದಕ್ಷಿಣೆಯ ಆಸೆಯಿಂದ ಅವರು ಬೇರೆ ಕಡೆ ವಿವಾಹ ನಿಶ್ಚಯ ಮಾಡಿಕೊಂಡರೆಂಬುದು. ದೊಡ್ಡದೊಂದು ಆಪತ್ತು ಕಳೆದಂತೆ ಯಾಮಿನಿ ನಿಡಿದಾದ ಉಸಿರು ಬಿಟ್ಟಳು. ಅನೇಕ ದಿನಗಳ ನಂತರ ಅವಳ ತುಟಿಯ ಮೇಲೆ ಮುಗುಳ್ನಗೆ ಮೂಡಿತು. ಮದುವೆ ಮುರಿದು ಹೋದದ್ದು ಮನೆಯವರಿಗೆ ಆಘಾತವಾದರೂ ಯಾಮಿನಿಗೆ ಸಮಾಧಾನ ತಂದಿತ್ತು. ಆದರೆ ಅವಳ ಒಂದೇ ಯೋಚನೆ ಎಂದರೆ ರೋಹಿತ್ ಸಂಪರ್ಕಕ್ಕೆ ಸಿಗುತ್ತಿಲ್ಲವೆಂಬುದು. ರೋಹಿತ್ನ ಯೋಚನೆ ಮಾಡುತ್ತಾ ಮಾಡುತ್ತಾ ಅವಳು ವಿಹ್ವಲಗೊಂಡಳು. ಹೇಳದೆ ಅವನೆಲ್ಲಿಗೆ ಹೋದ? ಅವನ ಫೋನ್ ಯಾಕೆ ಸ್ವಿಚ್ ಆಫ್ ಆಗಿದೆ? ಇದನ್ನೇ ಚಿಂತಿಸುತ್ತಾ ದಿನ ಕಳೆದಂತೆ ಅವಳ ಅಶಾಂತಿ ಹೆಚ್ಚಾಗ್ತಾ ಇತ್ತು. ಕೆಲವೊಮ್ಮೆ ಅವಳಿಗೆ ರೋಹಿತ್ ತನಗೆ ಮೋಸ ಮಾಡಿರುವನೇ ಎಂಬ ಸಂಶಯ ಸುಳಿತಾ ಇತ್ತು. ಫೋನ್ ಸಂಪರ್ಕ ಸಿಗಲಿಲ್ಲವಾಗಿ ಅವಳು ಫೇಸ್ಬುಕ್ನಲ್ಲಿ ಮೆಸೇಜ್ ಹಾಕಿದ್ಲು. ಆದರೆ ಅದಕ್ಕೆ ಯಾವ ಉತ್ತರವೂ ಬರಲಿಲ್ಲ.
ನಂತರದಲ್ಲಿ ರೋಹಿತ್ ಫೇಸ್ಬುಕ್ನಲ್ಲಿಯೂ ಬ್ಲಾಕ್ ಮಾಡಿಬಿಟ್ಟಿದ್ದ. ಯಾರಿಗಾಗಿ ಅವಳು ಅಶಾಂತಿಯಿಂದ ತಹತಹಿಸುತ್ತಿದ್ದಳೋ ಅವನು ದೂರವಾಗುವ ಪ್ರಯತ್ನ ಮಾಡುತ್ತಲೇ ಇರುವುದನ್ನು ಕಂಡು ಅವಳಿಗೆ ಬಹಳ ಕೋಪ ಬಂದಿತು. ತಾನು ತನ್ನ ಸಹಜವಾದ ಇಷ್ಟವಿಲ್ಲದಿದ್ದರೆ ಮೊದಲೇ ದೂರವಿರಬೇಕಾಗಿತ್ತು. ಈ ರೀತಿ ಪ್ರೀತಿ ತೋರಿಸಿ ಆಟವಾಡಬೇಕೆ? ಏನೂ ಹೇಳದೆ ಕಳ್ಳನ ಹಾಗೆ ಮಾಯವಾಗುವುದು ಹೇಡಿತನ. ತಾನು ಅವನ ಮೇಲೆ ವಿಶ್ವಾಸವಿರಿಸಲೇಬಾರ್ದಿತ್ತು. ಯಾಮಿನಿಯ ಮನಸ್ಸು ಕೋಪದಿಂದ ಅಸಹಾಯಕತೆಯಿಂದ ತಳಮಳಿಸುತ್ತಿತ್ತು. ರೋಹಿತ್ನ ಮೇಲೆ ಕೋಪ ಮಾಡಿಕೊಂಡರೂ ಅವನ ನೆನಪು ಮಾತ್ರ ದೂರವಾಗ್ತಾ ಇರಲಿಲ್ಲ. ಯಾವ ಕೆಲಸದಲ್ಲಿಯೂ ಮನಸ್ಸು ನಿಲ್ಲುತ್ತಿರಲಿಲ್ಲ. ಸುಮ್ಮನೆ ಕುಳಿತಿದ್ದರೆ ಅವಳಿಗೆ ಅರಿವಿಲ್ಲದೆ ಕಣ್ಣೀರು ಸುರಿತಾ ಇತ್ತು. ಕಾಲ ಕಳೆಯಲು ಟಿವಿ ಮುಂದೆ ಕೂರ್ತಾ ಇದ್ಲು. ಬರೀದೆ ಚಾನೆಲ್ ಬದಲಾಯಿಸ್ತಾ ಇದ್ಲು, ನೋಡ್ತಾ ಇರಲಿಲ್ಲ. ಮೊಬೈಲ್ ಚೆಕ್ ಮಾಡ್ತಾ ಇದ್ಲು. ಬಾಲ್ಕನಿಯಲ್ಲಿ ನಿಂತು ಆಕಾಶವನ್ನೇ ದಿಟ್ಟಿಸುತ್ತಿದ್ದಳು. ಯಾಮಿನಿಯ ಮನಸ್ಸು ಸದಾ ಕಾಲ ರೋಹಿತ್ ರೋಹಿತ್ ಎಂದು ಜಪಿಸ್ತಾ ಇತ್ತು. ಯಾರೂ ಹತ್ತಿರದಲ್ಲಿ ಇಲ್ಲದಿರುವಾಗ ಅವಳು ಮೆಲುಧ್ವನಿಯಲ್ಲಿ ಅವನನ್ನು ಕರೀತಾ ಇದ್ಲು. ನನ್ನ ಕರೆ ರೋಹಿತನಿಗೆ ಮುಟ್ಟುವುದೇ? ಅವನು ಮತ್ತೆ ನನ್ನ ಬಳಿಗೆ ಬರುವನೇ? ಈ ವೇಳೆಗೆ ಅವನು ಹೊಸ ಜೀವನ ಪ್ರಾರಂಭಿಸಿಬಿಟ್ಟಿದ್ದರೆ? ಯಾಮಿನಿಗೆ ಭಯವಾಯಿತು. ಅವಳು ಮತ್ತೆ ಸಮಾಧಾನ ಮಾಡಿಕೊಂಡ್ಲು. ಇಲ್ಲ, ರೋಹಿತ್ ಅಂಥವನಲ್ಲ. ಅವನು ಖಂಡಿತವಾಗಿ ಒಂದಿನ ಬರ್ತಾನೆ, ನನ್ನನ್ನು ಜೊತೆಯಲ್ಲಿ ಕರೆದೊಯ್ಯುತ್ತಾನೆ. ಸಮಯ ಸರಿದಂತೆ ಯಾಮಿನಿಯ ಮನಸ್ಸು ನಿರಾಶೆಯ ಕೂಪದಲ್ಲಿ ಮುಳುಗತೊಡಗಿತು. ರೋಹಿತ್ನ ನಂಬರ್ ಹೊರತು ಅವಳ ಮೊಬೈಲ್ನಲ್ಲಿ ಬೇರೆ ಯಾರ ಸಂಪರ್ಕ ಇರಲಿಲ್ಲ. ಕಡೆಗೆ ಅವನ ಸಂಪರ್ಕ ಕಡಿದು ಹೋಯಿತು. ಇದುವರೆಗೆ ಪ್ರತಿದಿನ ಪ್ರತಿ ನಿಮಿಷ ಅವನಿಗೆ ಕಾಲ್ ಮಾಡುವುದು ಅಥವಾ ಅವನ ಕರೆಯನ್ನು ನಿರೀಕ್ಷಿಸುವುದು ಇದೇ ಅವಳ ದಿನಚರಿಯಾಗಿತ್ತು. ತಿಂಗಳುಗಳ ಕಾಲ ಅವನ ಕರೆಗಾಗಿ ಕಾಯ್ದು ನಿರಾಶಳಾಗಿ ಮೊಬೈಲ್ ಮುಟ್ಟುವುದನ್ನೇ ಬಿಟ್ಟು ಬಿಟ್ಟಿದ್ದಳು. ಮೊಬೈಲ್ ಫೋನ್ ಮೇಲೆ ಅವಳಿಗೆ ತಿರಸ್ಕಾರ ಹುಟ್ಟಿತು. ಒಂದಿನ ಕೋಪದಿಂದ ಅವಳು ರೋಹಿತ್ನ ನಂಬರ್ನನ್ನು ತನ್ನ ಫೋನ್ನಿಂದ ತೆಗೆದುಹಾಕಿದ್ಲು. ದಿನಗಳು ಉರುಳಿದವು. ಒಂದಿನ ಯಾಮಿನಿಯ ತಂದೆಗೆ ವರ್ಗಾವಣೆಯ ಆದೇಶ ಬಂದಿತು. ಅವರನ್ನು ಮೈಸೂರಿನ ಇಲಾಖೆಗೆ ವರ್ಗ ಮಾಡಲಾಗಿತ್ತು. ಯಾಮಿನಿಯ ಮನಸ್ಸಿನಲ್ಲಿ ರೋಹಿತ್ನನ್ನು ಸೇರುವೆನೆಂಬ ಭರವಸೆ ಕರಗುತ್ತಾ ಬಂದಿತು. ತಾಯಿ ತಂದೆಯೊಡನೆ ಮೈಸೂರಿಗೆ ಬಂದಾಗ ಅವಳಿಗೆ ಹೊಸ ಸ್ಥಳದಲ್ಲಿ ತನ್ನ ಕಳೆದ ಬದುಕಿನ ನೆನಪನ್ನು ಮರೆಯುವುದು ಸಾಧ್ಯವಾಗಬಹುದು ಎಂದು ಅನಿಸಿತು. ಮೈಸೂರಿನ ವೈಭವಯುತ ಅರಮನೆಯ ನೋಟದಿಂದ ಅವಳ ಮನಸ್ಸು ಖಿನ್ನವಾಗ್ತಾ ಇತ್ತು. ಸುತ್ತಲೂ ವೈಭೋಗದ ಪ್ರತೀಕ ಕಾಣುತ್ತಿದ್ದರೆ ಅವಳಿಗೆ ಮನಸ್ಸಿನಾಳದಲ್ಲಿ ತನ್ನ ಪ್ರೀತಿಯ ಸಮಾಧಿ ಗೋಚರಿಸ್ತಾ ಇತ್ತು. ಮನೆಯಲ್ಲಿ ಮತ್ತೆ ಮದುವೆಯ ಮಾತುಕತೆ ಪ್ರಾರಂಭವಾಯಿತು. ಯಾಮಿನಿಗೆ ಪ್ರೀತಿ, ಮದುವೆ, ಸಂಸಾರ ಎಲ್ಲದರ ಮೇಲೂ ತಿರಸ್ಕಾರ ಹುಟ್ಟಿತ್ತು. ತನ್ನ ಮದುವೆಯ ವಿಷಯ ಮಾತನಾಡುವುದೇ ಬೇಡವೆಂದು ಅವಳು ಎಲ್ಲರಿಗೂ ಹೇಳ್ಬಿಟ್ಲು. ಜಾಗ ಬದಲಾದರೂ, ಊರು ದೂರಾದರೂ ನೆನಪು ದೂರವಾಗಲಿಲ್ಲ.
ರೋಹಿತ್ಗೆ ನನ್ನ ನೆನಪು ಉಳಿದಿದೆಯೇ? ಅವನ ಪ್ರೀತಿ ಒಂದು ನಾಟಕವಾಗಿದ್ದರೆ ನನ್ನನ್ನು ಮರಳು ಮಾಡಿ ನಂಬಿಸಿದ್ಯಾಕೆ? ಕಡೆಗಾದರೂ ಒಮ್ಮೆ ನಿಜ ವಿಷಯ ತಿಳಿಸಿದ್ದರೆ ಸಾಕಿತ್ತು. ನಾನು ಇಷ್ಟೊಂದು ಸಂಕಟ ಪಡಬೇಕಾಗಿರಲಿಲ್ಲ. ಪ್ರೀತಿ ಅಮರ ಎನ್ನುವ ಭ್ರಮೆ ದೂರವಾಗಿರುತ್ತಿತ್ತು. ಯಾಮಿನಿ ಈ ಮೊದಲೇ ಮನೆಯಿಂದ ಹೊರಗೆ ಹೋಗುವುದು ಕಡಿಮೆಯಾಗಿತ್ತು. ಮೈಸೂರಿಗೆ ಬಂದ ಮೇಲಂತೂ ಹೊಸ ಜಾಗ, ಹೊಸ ಜನ, ಹೀಗಾಗಿ ಸದಾ ಮನೆಯಲ್ಲೇ ಕುಳಿತು ತನ್ನ ಭಗ್ನ ಪ್ರೇಮದ ಸುಳಿಯಲ್ಲಿ ಸುತ್ತುತ್ತಿದ್ದಳು. ಒಂದಿನ ತಾಯಿ ಅವಳು ತಮ್ಮ ಜೊತೆ ಪಕ್ಕದ ಮನೆಗೆ ಬರುವಂತೆ ಒತ್ತಾಯಿಸಿದ್ರು. ನೆರೆಮನೆಯ ಸಂಧ್ಯಾ ಆಂಟಿಯ ಮಗಳನ್ನು ನೋಡಲು ಹುಡುಗ ಬರಲಿದ್ದ. ವಧು ಪರೀಕ್ಷೆ, ವಿವಾಹ ಕಾರ್ಯಕ್ರಮಗಳಲ್ಲಿ ತೊಡಗಿಕೊಂಡರೆ ಮಗಳ ಮನಸ್ಸು ಸರಿ ಹೋಗಬಹುದೆಂಬ ವಿಚಾರ ತಾಯಿಯದು. ಅದಕ್ಕಾಗಿ ಅವರು ಯಾಮಿನಿಗೆ ಹುಡುಗಿಯನ್ನು ಸಿಂಗರಿಸುವ ಜವಾಬ್ದಾರಿ ವಹಿಸಿದ್ರು. ರೋಹಿತ್ ದೂರವಾದ ನಂತರ ಅಲಂಕಾರವನ್ನೇ ಮರೆತಿದ್ದ ಯಾಮಿನಿ ಈಗ ಹುಡುಗಿಗೆ ಮಾತ್ರ ಚೆನ್ನಾಗಿ ಶೃಂಗಾರ ಮಾಡಿದ್ಲು. ಹುಡುಗನ ಕಡೆಯವರು ಬಂದರು. ಸಂಧ್ಯಾ ಆಂಟಿ ಯಾಮಿನಿಗೆ ಮಗಳನ್ನು ಕರೆತರಲು ಹೇಳಿದರು. ಹುಡುಗಿಯನ್ನು ಸಂಧ್ಯಾ ಆಂಟಿಯ ಜೊತೆಯಲ್ಲಿ ಕಳುಹಿಸಿದ ಯಾಮಿನಿ ಬಾಗಿಲಲ್ಲಿ ನಿಂತಳು. ಎದುರಿಗೆ ಸೋಫಾದ ಮೇಲೆ ಕುಳಿತಿದ್ದ ಹುಡುಗನನ್ನು ನೋಡಿ ಯಾಮಿನಿಯ ಎದೆ ಬಡಿತ ನಿಂತಂತಾಯಿತು. ತಲೆ ಗಿರ್ರೆಂದು ಸುತ್ತಿ ಬಂತು. ಮರುಕ್ಷಣದಲ್ಲಿ ಅವಳು ಬವಳಿ ಬಿದ್ದಳು. ಯಾರಿಗಾಗಿ ಅವಳು ಕ್ಷಣ ಕ್ಷಣ ಕಾಯ್ತಾ ಇದ್ಲೋ, ಯಾರಿಗಾಗಿ ಕಣ್ಣೀರ ಕೋಡಿ ಹರಿಸಿದಳೋ, ಯಾರು ಅವಳ ಶಾಂತಿ ನೆಮ್ಮದಿಯನ್ನು ಕಳೆದಿದ್ದನೋ ಆ ವಿಶ್ವಾಸಘಾತ ರೋಹಿತ್ ಸಂಭಾವಿತ ವ್ಯಕ್ತಿಯಂತೆ ವಧು ಪರೀಕ್ಷೆಗೆ ಬಂದು ಕುಳಿತಿದ್ದ. ಯಾಮಿನಿ, ಯಾಮಿನಿ, ಕಣ್ಣು ತೆರೆ. ಯಾಮಿನಿಯ ಮುಖದ ಮೇಲೆ ನೀರ ಹನಿ ಸಿಂಪಡಿಸಲಾಯಿತು. ಪರಿಚಿತ ಮಧುರ ಧ್ವನಿಯನ್ನು ಕೇಳಿ ಅವಳು ಮೆಲ್ಲನೆ ಕಣ್ಣು ತೆರೆದಳು. ರೋಹಿತ್? ಹೌದು ಯಾಮಿನಿ, ನಾನು ನಿನ್ನ ರೋಹಿತ್. ಯಾಮಿನಿಯ ಕಣ್ಣಿನಿಂದ ನೀರು ಹರಿಯಿತು. ನನಗೆ ಒಂದು ಮಾತು ತಿಳಿಸದೆ ಇಷ್ಟು ದಿನ ಎಲ್ಲಿಗೆ ಹೊರಟು ಹೋಗಿದ್ದೆ ರೋಹಿತ್? ನಾನು ನಿನಗಾಗಿ ಎಷ್ಟು ಹುಡುಕಿದ್ದೇನೆ, ಎಷ್ಟು ಅತ್ತಿದ್ದೇನೆ, ಎಷ್ಟು ಸಂಕಟಪಟ್ಟಿದ್ದೇನೆ ಅಂತ ನಿನಗೇನು ಗೊತ್ತು? ನಾನು ಬೇಡವಾಗಿದ್ದರೆ ಹೇಳಿಬಿಡಬೇಕಿತ್ತು. ನಾನು ಹುಚ್ಚಿಯ ಹಾಗೆ ನಿನ್ನ ಪ್ರೀತಿಗಾಗಿ ಹಂಬಲಿಸ್ತಾ ಇದ್ದೆ. ನೀನ್ಯಾಕೆ ನನಗೆ ವಿಶ್ವಾಸದ್ರೋಹ ಮಾಡಿದೆ? ಅವಳು ಒಂದೇ ಉಸಿರಿನಲ್ಲಿ ಹೇಳಿದಳು. ನಾನು ನಿನಗಾಗಿ ಬಹಳ ಸಂಕಟಪಟ್ಟಿದ್ದೇನೆ ಯಾಮಿನಿ. ನಾವು ಕಡೆಯ ಸಲ ಭೇಟಿ ಮಾಡಿದ್ದು ನಿನಗೆ ನೆನಪಿದೆಯಾ ಎಂದು ಕೇಳಿದ. ಹೌದು, ನೆನಪಿದೆ. ಆ ದಿವಸ ನೀನು ಹೋದ್ಮೇಲೆ ನಿನ್ನ ತಂದೆ 4-5 ಜನರ ಜೊತೆ ಅಲ್ಲಿಗೆ ಬಂದರು. ಅವರೆಲ್ಲ ಪೊಲೀಸ್ ಯೂನಿಫಾರ್ಮ್ನಲ್ಲಿದ್ದರು. ಹಾ, ಯಾಮಿನಿ ಆಶ್ಚರ್ಯದಿಂದ ಕಣ್ಣರಳಿಸಿದ್ಲು. ರೋಹಿತ್ ಮಾತು ಮುಂದುವರಿಸಿದ. ನಿಮ್ಮ ತಂದೆಯ ಕೊಲೀಗೊಬ್ಬರು ನಾವಿಬ್ಬರು ಪಾರ್ಕ್ನಲ್ಲಿ ಭೇಟಿ ಮಾಡಿದ್ದನ್ನು ನೋಡಿ ನಿಮ್ಮ ತಂದೆಗೆ ತಿಳಿಸಿಬಿಟ್ಟಿದ್ದರಂತೆ. ಅದಕ್ಕೆ ಅವರಿಗೆ ಬಹಳ ಕೋಪ ಬಂದಿತ್ತು. ನಾನು ಇನ್ನೆಂದಿಗೂ ನಿನ್ನನ್ನು ಭೇಟಿ ಮಾಡಬಾರ್ದು, ಸಂಪರ್ಕಿಸಬಾರದು, ಹಾಗೆ ಮಾಡದಿದ್ದರೆ ಪರಿಣಾಮ ನೆಟ್ಟಗಿರುವುದಿಲ್ಲ ಎಂದೆಲ್ಲ ಚೆನ್ನಾಗಿ ಬೆದರಿಕೆ ಹಾಕಿದರು. ಅವರು ನನ್ನನ್ನು ನಿನ್ನಿಂದ ದೂರ ಮಾಡಿ ಬೇಗ ನಿನಗೆ ಮದುವೆ ಮಾಡಿಬಿಡಬೇಕು ಅಂತ ಅಂದುಕೊಂಡಿದ್ರು. ಈಗ ನೀನೇ ಹೇಳು ಯಾಮಿನಿ, ಅಂತಹ ಪರಿಸ್ಥಿತಿಯಲ್ಲಿ ನಾನು ಏನು ಮಾಡಬೇಕಿತ್ತು? ನಿಮ್ಮ ತಂದೆ ಪೊಲೀಸ್ ಇಲಾಖೆಯವರು, ಅಂಥವರನ್ನು ಎದುರಿಸುವ ಸಾಮರ್ಥ್ಯ ಆಗ ನನಗಿರಲಿಲ್ಲ. ನನ್ನಿಂದ ನಿನಗೆ ಏನೂ ತೊಂದರೆ ಆಗಬಾರ್ದು ಅನ್ನೋದಕ್ಕೋಸ್ಕರ ನಿನ್ನಿಂದ ನಾನು ದೂರ ಹೋಗಬೇಕಾಯಿತು. ಅದಲ್ಲದೆ ನನಗೆ ಬೇರೆ ದಾರಿಯೇ ಇರಲಿಲ್ಲ.
ಅದಕ್ಕೆ ನಾನು ನನ್ನ ಸಿಮ್ ಕಾರ್ಡನ್ನು ಮುರಿದು ಎಸೆದೆ. ಎದೆಯನ್ನು ಕಲ್ಲು ಮಾಡಿಕೊಂಡು ಆ ಊರನ್ನೇ ಬಿಟ್ಟು ಬಿಟ್ಟೆ. ನಂತರ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ತೇರ್ಗಡೆ ಹೊಂದಿ ಅಸಿಸ್ಟೆಂಟ್ ಕಮಿಷನರ್ ಸ್ಥಾನಕ್ಕೆ ಆರಿಸಲ್ಪಟ್ಟೆ. ಅಂತಹ ಉತ್ತಮ ಉದ್ಯೋಗ ದೊರೆತರೂ ನೀನಿಲ್ಲದ ನೋವು ಸದಾ ನನ್ನನ್ನು ಕೊರೆಯುತ್ತಿತ್ತು. ಸದಾ ನಿನ್ನ ನೆನಪು ಕಾಡುತ್ತಿತ್ತು. ಆದರೆ ನಿನಗೆ ಮದುವೆಯಾಗಿರಬಹುದೆಂದು ನೋವನ್ನು ತಡೆಯಲು ಪ್ರಯತ್ನಿಸ್ತಾ ಇದ್ದೆ. ಆದರೂ ನನಗೆ ನೀನು ನನ್ನವಳು ಎಂದೇ ಅನಿಸ್ತಾ ಇತ್ತು. ಅದಕ್ಕಾಗಿ ನಿಮ್ಮ ಮನೆಗೂ ಹೋಗಿದ್ದೆ. ಆದರೆ ನೀವೆಲ್ಲ ಬೇರೆ ಊರಿಗೆ ಹೋಗ್ಬಿಟ್ಟಿದ್ದೀರಿ. ನಿಮ್ಮನ್ನೆಲ್ಲ ಹುಡುಕುವ ಪ್ರಯತ್ನ ಮಾಡಿದರೂ ಅದು ಫಲಿಸಲಿಲ್ಲ. ಕಡೆಗೆ ಚಿಕ್ಕಪ್ಪನ ಒತ್ತಾಯಕ್ಕೆ ಮಣಿದು ಅವರ ಮಾತಿಗೆ ಒಪ್ಪಿದೆ. ಹಾಗಾಗಿ ನಾನಿಂದು ಇಲ್ಲಿಗೆ ಬಂದಿದ್ದೇನೆ. ದೇವರ ದಯೆಯಿಂದ ನೀನು ನನಗೆ ಸಿಕ್ಕಿದ್ದೀಯ. ಇನ್ನು ಯಾರೂ ನಮ್ಮನ್ನು ಬೇರೆ ಮಾಡಲಾರರು. ನೀನು ತಲೆ ಸುತ್ತಿ ಬಿದ್ದಾಗಲೇ ನೀನು ಇನ್ನೂ ನನ್ನ ನೆನಪಿನಲ್ಲಿಯೇ ಕೊರಗ್ತಾ ಇರುವೆ ಎಂದು ತಿಳಿದು ಹೋಯಿತು. ಆಗ ನಿನ್ನ ತಂದೆ ತಾಯಿಯವರಿಗೆ ನಡೆದ ವಿಷಯವನ್ನೆಲ್ಲ ತಿಳಿಸಿದೆ. ಅವರ ಆಸೆಯಂತೆ ನಿನ್ನ ತಂಟೆಗೆ ಬರದೆ ಪ್ರಾಮಾಣಿಕನಾಗಿದ್ದ ನನ್ನನ್ನು ನಿನ್ನ ಪ್ರೇಮವೇ ಹೀಗೆ ನನ್ನನ್ನು ಸಂಧಿಸುವಂತೆ ಮಾಡಿತು ಎಂಬುದನ್ನು ಅವರು ಒಪ್ಕೊಂಡ್ರು. ಸಂಧ್ಯಾ ಆಂಟಿ ಮನೆಯವರಿಗೂ ವಿಷಯ ಅರ್ಥವಾಯಿತು. ಆ ಹುಡುಗಿ ತನಗೆ ಈ ಮದುವೆ ಬೇಡವೆಂದ್ಲು. ನಿಮ್ಮ ತಾಯಿ ತಂದೆಯರ ಒಪ್ಪಿಗೆಯಿಂದಲೇ ನಾವೀಗ ಮದುವೆ ಆಗ್ತಾ ಇದ್ದೇವೆ. ರೋಹಿತ್ ಪ್ರೀತಿಯಿಂದ ಆನಂದ ಬಾಷ್ಪ ಸುರಿಸಿದ. ರೋಹಿತ್ನ ಬಾಯಿಂದ ಸತ್ಯ ಸಂಗತಿಯನ್ನು ಕೇಳಿ ಯಾಮಿನಿಯ ಮನಸ್ಸು ಹಗುರವಾಯಿತು. ನಿಜವಾದ ಪ್ರೀತಿ ಅಮರ ಎಂದು ಮನದಟ್ಟಾಯಿತು. ತನ್ನ ತಂದೆ ರೋಹಿತ್ನನ್ನು ಬೆದರಿಸಿ ಬಂದಿದ್ದರು ಎಂದು ಕೇಳಿ ಅವಳಿಗೆ ಅಚ್ಚರಿಯಾಯಿತು. ಇಷ್ಟೆಲ್ಲ ವಿಷಯ ತಿಳಿದ ಮೇಲೆ ನನ್ನ ರೋಹಿತ್ ವಿಶ್ವಾಸದ್ರೋಹಿಯಲ್ಲ ಎಂದು ಖಾತ್ರಿಯಾಗಿ ಅವನ ಬಗ್ಗೆ ಹೆಮ್ಮೆ ಮೂಡಿತು. ಮುಂದೆ ಹಿರಿಯರೇ ನಿಂತು ಅವರ ಮದುವೆನ ಅದ್ಧೂರಿಯಾಗಿ ನಡೆಸಿದರು. ಈ ಕಥೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಹಾಗೂ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.